Ambani News TVಗೆ ಸ್ವಾಗತ. ಪ್ರತಿದಿನ ನ್ಯೂಸ್ ಅಪ್ಡೇಟ್ಗಾಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Ambani News TVಗೆ ಸ್ವಾಗತ. ಚಿಂತಾಮಣಿ ನಗರದ ಹೃದಯ ಭಾಗದಲ್ಲಿರುವ ಅಂಬೇಡ್ಕರ್ ಭವನ ನಿರ್ಮಾಣವನ್ನು ವೀಕ್ಷಿಸಿದ ಸಚಿವ ಎಂ ಸಿ ಸುಧಾಕರ್ ರೆಡ್ಡಿ.
ಈಗ ಇದು ಹೈಟ್ ಎಷ್ಟು ಬರ್ತದೆ?
24 ಅಡಿ ಬರ್ತದೆ. 24 ಅಡಿ.
ಮೊದಲು ಎಷ್ಟಿದ್ದಿದೆ? ಸೀನಾ ಹೈಟ್ ಮಾಡಿರೋದು ಅಂತ ಹೇಳ್ಬಿಟ್ಟು ಹೋಗಿರೋದು.
ನನಗೆ
కాదు, ఇంత చేయండి అని చెప్పి ఇట్లా అనేసి ఇంత చేయండి అని చెప్పండి ನೀವು. ನೀವು చెప్పండి, ఇంత చేయండి అని మీరు చెప్పండి. మీరు చెప్పిన దాన్ని మీ ఆదేశం పాలించినారు వాళ్ళు. ನಿನ್ನೆ ಎಷ್ಟು ಸಿಕ್ತು ಅಲ್ಲಿ ಸ್ಟೇಡಿಯಂ ಅಲ್ಲಿ? ಅದು ಗ್ರೌಂಡ್ ಅದು 56. ಅಲ್ಲ, ಫಾಲ್ ಸೀಲಿಂಗ್ ಎಷ್ಟು? ಹಾಂ, ಇದು ಅವಾಗ 18 ಅಡಿ ಸಿಗುತ್ತೆ ಅಲ್ಲಿ, 18 ಅಡಿ ಅಲ್ಲ, 24. 3 ಅಡಿ, 4 ಅಡಿ. ಹಾಂ, ಬಟ್ ಇದು ಅದೇ, ಇದು ಮೇಲೆ ಹೋದಾಗ ಅಲ್ಲಿ ಸ್ಟೆಪ್ ಅದು ಇಲ್ಲ, ಅದು బాల్కనీ వేరే. ఆర్డర్ 3 ఫీట్లు వస్తుంది దానిపైన. అది దానిపైన ಏನು ಮಧ್ಯದ పాపడి ఇంకో పిండి అవుతుందా? కడుపు చాలా అయిపోయింది ನೋಡಪ್ಪ ಉಮೇಶ, ಸೇಮ್ ನೋಡು, సెంటర్ పాపిడి ఐదు ಇದು ಸೈಡ್ ಲಾక్ ನೋಡು.
నాకు ఎవడు చెప్తాడన్నా జైలు బాగుందేమో ఏమన్నా అంటాడు.
ನೋಡು.
బాగుందన్నా అనేది.
ಏನ್ ಗೋಪಾಲ ಗೋಪಾಲ
నాగార్జున చూడవా? నాగార్జున
ನಿಮ್ಗೆ ವಾಲ್ಮೀಕಿ ಜಯಂತಿ ಕಾಣಿಸ್ಬೇಕು ಅಂತ ಇದ್ದಿದ್ದು.
మజా వెంకటేశ్వర డాన్స్ చూడు.
ಈಗ ಅದು ಡೋರ್ ಐತೆ
ఎప్పుడు అర్థడా?
ನಾಗೇಶ್,
8 అడి.
ಇದು
అదే ఇది 8 అడి. ఇది ನಾವು ಎಷ್ಟು ಬೇಕಾದ್ರೆ ಇಟ್ಕೊಂಬೋದು, ಜಾಸ್ತಿ
ಬೇಡಪ್ಪ, ಗ್ರ್ಯಾಂಡ್ ಆಗಿರ್ಬೇಕು, ಗ್ರ್ಯಾಂಡ್ ಗ್ರ್ಯಾಂಡ್ ಆಗಿರ್ಬೇಕಪ್ಪ,
హైట్
ಗ್ರ್ಯಾಂಡ್ ಆಗಿರ್ಬೇಕಪ್ಪ.
హైట్ ಇದ್ರೆ ಚೆನ್ನಾಗಿರುತ್ತೆ ನೋಡೋದಕ್ಕೆ.
ನೋಡು, ಸೀರಾ ಹೈಟ್ ಇರೋದಕ್ಕೆ ಎಷ್ಟು ಚೆನ್ನಾಗಿ ಕಾಣ್ತದೆ. 7.5 ಅಂದ್ರೆ ಡಬಲ್ ನೀವು ಡಬ್ಬಲ್ ఒకటిలో నిలుచుకుంటే
ಆ ಮರದಲ್ಲಿ ಎಂತ ಮಲ್ಟಿ ಬರ್ತದೆ ಅವೆಲ್ಲ ನಾವು లేదు ఆడలే.
ಇಲ್ಲ, ಅದು 8 ಅಡಿಲ್ಲ ನಾವು 8 ಅಡಿ ಇಲ್ಲ, ಚೆನ್ನಾಗಿರ್ಬೋದು.
ఆడలే.
ಯೂನಿಫಾರ್ಮ್ ಇರ್ಬೇಕಲ್ಲಪ್ಪ. ಹಾಂ, ಅದು ಹಳೆ ಫ್ರೇಮ್ ಇಟ್ಟಿದಿರ್ತಾನೆ. 8 ಅಡಿ 8 ಅಡಿ
లేదు, నేను హైట్ ఇక్కడ హైట్ ఎంత అయితే అంత బాగా.
ಹಾಂ, ಸ್ವಲ್ಪ ನೀಟಾಗಿ ದಪ್ಪ ಇರಲಿ.
ಹೈಟ್ ಮಾಡೋದು ಎಲ್ಲ.
ನೀನೇನು ಎಲ್ಲ ಇನ್ಸ್ಟಾಲ್ ಮಾಡ್ಬೇಕು
ಏನಕ್ಕೆ?
ಅಲ್ಲ, ಅದು ಫ್ರೇಮ್ ಆ ಕಡೆ ವರಂಡ ನೋಡೋಕ್ಕೆ,
లోపల మాట్లాడతాను.
ಆಚೆಯಿಂದ ವರಂಡದಿಂದ ನೋಡೋಕ್ಕೆ ಇವಾಗ ಇದೆಲ್ಲ ರೆಡಿ ಆಗೋಯ್ತು ಇದು.
12 ಆಗೋಯ್ತು ಸರ್ ದೊಡ್ಡದು. ಇನ್ನು ಚಿಕ್ಕ ಎರಡು ಮಾಡ್ಬೇಕು ಸರ್. ಅಲ್ಲಿ ಬರ್ತದೆ ಸರ್ ಬಾಲ್ಕನಿಗೆ 50 ಫೀಟ್ ಎರಡು ಮಾಡ್ಕೊಂಡು ದೊಡ್ಡದು.
ಹಾಂ ಹಾಂ,
ಅದೆಲ್ಲ ರೆಡಿ ಮಾಡ್ಕೊಂಡು ಇದೆಲ್ಲ ಆಗೋಯ್ತು. ಇನ್ನು ಬಿಲ್ಡಿಂಗ್ ಹೊಡೆಯೋದೇ ಒಂದು ವಾರ ಇದೆ ಸರ್. ಫುಲ್ ಬಿಲ್ಡಿಂಗ್ ಒಂದು ಇವೆಲ್ಲ ಹ್ಞೂ ಸರ್, ಒಂದು ವಾರ ಬೇಕು ಸರ್ ಫುಲ್.
ಫುಲ್ ವೆಲ್ಡಿಂಗ್ ಅದೇ ಈಗ ಪ್ಯಾಕ್ ಹಾಕಿರ್ತಾರಲ್ಲ.
ಅದಕ್ಕೆ ಒಂದು ವಾರ ಬೇಕು ಫುಲ್ ಬಿಲ್ಡಿಂಗ್. 12 ಆಗ್ಬಿಡಿ.
ఇట్లా ఎక్కుతుంది కదా, మూసిపోతుంది అది.
హైట్ ఏమి
అంటే అది ఫుల్ వెనక వరకు పైలే హైట్ వెనక ಎಷ್ಟು ಬರುತ್ತೆ ಗ್ಯಾಪ್ ಅದು?
2 meters, 2 meters plus
6 ಅಡಿಲಿ ಗ್ಯಾಪ್ వస్తుంది. అక్కడ వరకు స్టెప్ వచ్చేస్తుంది. ఇట్లా స్టెప్ ಫುಲ್ ಫಿಕ್ಸ್ ಸೀಟ್ కదా, ಫಿಕ್ಸ್ ಸೀಟ್.
ಜೀರೋಯಿಂದ ಫ್ಲೋರ್ ಲೆವೆಲ್ಗೆ ಮಾರ್ಕ್ ಮಾಡಿ ಲೈನೆಲ್ಲ ಮಾರ್ಕ್ ಮಾಡಿ ಗೋಡೆ ಸ್ಲೋಪ್ ಹಾಕಿ ಇರಬೇಕಲ್ಲ.
ಎಲ್ಲಿ ನೋಡ್ಕೊಂಡು ಹೋಗ್ತಾರೆ. ಅದೇ ಅವತ್ತೇನಪ್ಪ ಇದೇನೋ ಸ್ಟೆಪ್ ಹಾಕಿದೆಯಲ್ಲ ಅಂತ ನೋಡ್ತಾ ಇದ್ದೀನಿ.
ಸರ್, ಇದು ಸ್ಲಾಬ್ ಎಕ್ಸಿಸ್ಟಿಂಗ್ ಇದೆ.
ಇದು 2 ಜನಕ್ಕೆ
ಹಾಂ,
ಗೋಡೆ ಇದೆ ಅಂಬೇಡ್ಕರ್
ಅಂಬೇಡ್ಕರ್.
ಈಗ ಈ ಫ್ಲೋರಿಂಗ್ ಎಲ್ಲ ಏನಾಗುತ್ತೆ ಕಾಣ್ತಾ ಇಲ್ಲ, ಅದ್ರ ಮೇಲೆ ಹಾಕ್ಬಿಡ್ತೀರಾ?
ಇದೆಲ್ಲ ಮುಚ್ಚೋ ಸರ್, ಏನು ಕಾಣ್ತದೆ ಹ್ಞೂ ಸರ್, ಇದ್ರ ಮೇಲೆ ಮಾಡ್ಬಿಡ್ತೀವಿ. ಈ ಮುಂದ್ಗಡೆ ಇದೆ ಸರ್, ಇದೆಲ್ಲ ಹೊಸ ಫ್ಲೋರಿಂಗ್ ನಮ್ಮ
ಯಾವ ಫ್ಲೋರಿಂಗ್ ಹಾಕ್ತೀರಾ? ಅಲ್ಲ, ಬಟ್ ಇದು ಲೆವೆಲ್ಸು
ಇಲ್ಲ ಸರ್, ಈಗ ಸಿಮೆಂಟ್ ಫಿನಿಶಲ್ಲಿ ಮಾಡ್ಬಿಟ್ಟು ಫ್ಯಾಬ್ರಿಕೇಶನ್ ಮಾಡ್ತಾರೆ ಸರ್.
ಲೆವೆಲ್ ಫಿಕ್ಸ್ ಮಾಡ್ಕೊಂಡಿದ್ದೀವ ಇದು.
ಇವಾಗ ಸಿಮೆಂಟ್ ಇದೆ, ಇದು ಹಂಗೆ ಟೈಲ್ಸ್ ಇರ್ಲಿನ నేను చెప్తే ನಾನು 14 ಕಡೆ ಹಾಕ್ಬೇಕು. ನೋಡ್ಕೊ, ಹೈಟ್ ಮಾಡ್ಕೊ.
హైట్ 14.
ಹೈಟ್ 14 ಅಡಿ ಫಿಕ್ಸ್ಡ್ LED screen.
ಏನಕ್ಕೆ? ಅದೇ ప్రొపోర్షన్ హైట్ చూసి ఫుల్
ಒಂದು 40 50 ಅಡಿಲಿ వస్తుంది, 40-50 ಅಡಿಲಿ వస్తుంది.
బ్యానర్లు గినర్లు దాంట్లోనే డిస్ప్లే అయిపోతుంది.
అంతా టోటల్ టోటల్ పిక్చర్ కనపడుతుంది. ఆడ ఏంటి మనం మాట్లాడేది, వచ్చేది, పోయేది.
ನಾನು ಇನ್ನೊಂದು ಹೇಳಿದೆ ನಾಗೇಶ್ಗೆ, ರೂಫಲ್ಲಿ ಇಲ್ಲಿ ಏನಾದರೂ ಇದು ಡಿಸ್ಟೆನ್ಸ್ ಕವರ್ ಆಗಿಲ್ಲ ಅಂದರೆ ಅಲ್ಲಿ ಅವ್ರಿಗಿರೋರಿಗೆ ಅಲ್ಲಿ ಮುಂದೆ ಹಾಕೋಣ ಅಂತಾನೆ.
ಸೇಮ್ ಸೇಮ್ ಒಂದೇ ಒಂದೇ.
ಮೊದಲು ಇಂತಿಂದ ಒಂದೇ ಇಂತೆ ಸಮಯ ಇಂತೆ ಇದು ಇಲ್ಲಂತ ಎಕ್ಸ್ಟ್ರಾ ಇದೆ.
నాకు తెలియదు.
ಇದು ಕಾರಿಡಾರ್ ಇದೆ, ಸ್ಟೇಜ್ ಗಿಡ,
ಹಾಂ, ಇದು ಸರ್
ಇಲ್ಲಿ ಸ್ಟೇಜ್ ಗಿಡ,
ಇಲ್ಲಿಂದ ಆ ಟ್ರಸ್ವರ್ಗೆ ಅಷ್ಟೇ ಸರ್. ಇದು
కరెక్ట్. ఇంత నుండి ఆవిడ చాలా హైట్ ఉండవు.
ಸ್ಟೇಜ್ ಗಿಡ ಅದ್ರ ಮುಂದೆ ನಿಂತೆ ಇಲ್ಲ ಇಲ್ಲ ಇಂತ ಇಂತೆ ಒಂದಿಂದೆ ಇವ್ರು ఎట్లా కనపడుతుంది చూడు.
ಈಗ ಅಲ್ಲಿ ಬಾಲ್ಕನಿ ಬಂತು, ಬಾಲ್ಕನಿ
ಈಗ ಅಲ್ಲಿ ಮೆಟ್ಲು ಯಾವ ಕಡೆ ಹಾಕ್ತಾರ
ಅದಕ್ಕೆ ಗಿಪ್ಸ್ ಎಲ್ಲ ಹಾಕಿದ್ದೀವಿ.
ಏನಪ್ಪ?
ఫ్యాన్ ಎಲ್ಲ ಹಾಕಿದ್ದೀವಿ.
సినా.
Subscribe to my channel. Subscribe to my channel.